ಚಳ್ಳಕೆರೆ ನಗರದ ತಾಲೂಕು ಕಚೇರಿ ಮುಂಭಾಗದಲ್ಲಿ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಕರ್ತವ್ಯ ಸ್ಥಗಿತ ಅನಿರ್ದಿಷ್ಟ ಪ್ರತಿಭಟನೆ ಸ್ಥಳಕ್ಕೆ ತಹಶೀಲ್ದಾರ್ ರೇಹಾನ್ ಪಾಷ ಭೇಟಿ ನೀಡಿ ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತೊಂದರೆಯಾಗುತ್ತಿದ್ದು ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತೆ ಕರ್ತವ್ಯ ಮಾಡಿ ಎಂದು ಮನವೊಲಿಸಿದರೂ ವಿಫಲ. ಈ ಬಗ್ಗೆ ಗ್ರಾಮಾಡಳಿತಾಧಿಕಾರಿಗಳ ಸಂಘದ ಪ್ರಕಾಶ್ ತಹಶೀಲ್ದಾರ್ ರೇಹಾನ್ ಪಾಷಾ ಇವರಿಗೆ ಏನ್ ಹೇಳಿದ್ದಾರೆ ನೀವೇ ಕೇಳಿ.
ಈ ದಿನ ನಾನು ಗ್ರಾಮ ನಮ್ಮ ತಾಲೂಕಿನ ಗ್ರಾಮ ಲೆಕ್ಕಾಧಿಕಾರಿಗಳ ಅವರು ತಮ್ಮ ಬೇಡಿಕೆಗೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅವರು ಎಲ್ಲ ಬೇಡಿಕೆಗಳು ಈಡೇರಬೇಕು ಅಂತ ಹೇಳಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಈಗ ನಾನು ಅವರಿಗೆ ಮನವೊಲಿಸಕ್ಕೆ ಬಂದಿದ್ದೀನಿ. ಎಲ್ಲ ಸಿ ಇ ಟಿ ಎಕ್ಸಾಮ್ ಎಲ್ಲ ನಡೀತಾ ಇದ್ದಾವೆ, ಎಲ್ಲ ಮಕ್ಕಳಿಗೆಲ್ಲ ಎಕ್ಸಾಮ್ಸ್ ಎಲ್ಲ ಇದ್ದಾವೆ, ಎಲ್ಲ ಸರ್ಟಿಫಿಕೇಟ್ಸ್ ಬೇಕಾಗಿದ್ದಾವೆ. ನಮ್ದೇನಿದೆಯೋ ಬಂದು ಕುತ್ಕೊಂಡು ಮಾತಾಡಿ ನಮ್ಮ ಹತ್ರ, ಆಮೇಲೆ ಬೇಕಿದ್ರೆ ಬಗೆಹರಿಸೋಣ, ಸದ್ಯಕ್ಕೆ ಕೆಲಸ ಮಾಡ್ರಿ ಅಂತ ಅವ್ರಿಗೆ ಹೇಳಕ್ಕೆ ಬಂದಿದ್ದೀನಿ. ಅವರಿಗೆ ನೋಡೋಣ, ಅವ್ರೇನೇನು ಬೇಡಿಕೆ ಇದೆಯೋ ಮೇಲಾಧಿಕಾರಿಗಳಿಗೆ ತಿಳಿಸೋಕ್ಕೆ ನಾನು ಬಂದಿದ್ದೀನಿ, ತಿಳ್ಸಕ್ಕೆ ಬಂದಿದ್ದೀನಿ ಅವರಿಗೆ.
ಇದ್ದಾರೆ. ನಾವು ಹಿಂದೆ ಸಮೇತ ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆಗದಂತಹ ಸೇವೆನ ನಾವು ಆಲ್ರೆಡಿ ಸಲ್ಲಿಸಿದ್ದೀವಿ. ಸಲ್ಲಿಸಿ ನಮ್ಮದೇ ಆದಂತಹ ಬೇಡಿಕೆಗಳೂ ಇದ್ದಾವೆ. ಬೇಡಿಕೆಗಳನ್ನ ಈಡೇರಿಸಿ ಅಂತಲೇ ಸರ್ಕಾರ ಒಪ್ಕೊಂಡಿದ್ದು. ಹಿಂದೆ ಡಿಸೆಂಬರ್ ಒಳಗೆ ನಿಮ್ಮದು ಬೇಡಿಕೆಗಳನ್ನ ಈಡೇರಿಸಿ ಅಂತ ಒಪ್ಕೊಂಡಿದ್ದು. ಈವರೆಗೂ ಸಮೇತ ನಮ್ದು ಯಾವುದೂ ಬೇಡಿಕೆ ಈಡೇರಿಲ್ಲ. ಎಲ್ಲರದು ಬೇಡಿಕೆಗಳನ್ನ, ಎಲ್ಲರದು ಸೇವೆ ಕೊಡ್ತೀವಿ ನಾವು. ಸರ್ಕಾರ ನಮ್ಗೆ ಏನು ಸೇವೆ ಕೊಡ್ತಿದೆ? ಇಷ್ಟು ದಿನ ನಾವು ಏನು ಸೇವೆ ಕೊಡ್ದಲೇ ಇಷ್ಟೆಲ್ಲ ನಾವು ಸೇವೆ ಮಾಡಿದ್ದೀವಿ. ಈಗ ನಾವು ಕೇಳ್ತಿರೋದು ಇಷ್ಟೇ, ನಾವು ಕೆಲಸ ಮಾಡ್ತೀವಿ, ನಮಗೆ ಸೌಲಭ್ಯ ಕೊಡಿ. ಸೌಲಭ್ಯ ಕೊಟ್ಟು ನಮಗೂ ಹೆಂಡ್ತಿ ಮಕ್ಳು ಇರ್ತಾರೆ. ಅವ್ರ ಮಕ್ಕಳು ಈಗ ಎಜುಕೇಷನ್ ಹಾಳಾಗೋಗುತ್ತೆ ಅಂದರೆ, ಈಗ ನಮ್ಮ ಮಕ್ಕಳು ಮ ಹೆಂಡ್ತಿ ಮಕ್ಕಳು, ನಮಗೂ ಹೆಂಡ್ತಿ ಮಕ್ಕಳು ಇರ್ತವೆ. ನಮ್ಮ ಜೀವನನ ಯಾರು ನೋಡಬೇಕು? ನಾವು ಇಷ್ಟೊಂದು ಒತ್ತಡದಲ್ಲಿ ಕೆಲಸ ಮಾಡ್ತಿದ್ರೆ ನಮ್ಮ ಆರೋಗ್ಯ ಏನಾದರೂ ಹೆಚ್ಚು ಕಮ್ಮಿ ಆದರೆ ಯಾರು ನೋಡ್ಕೊತಾರೆ? ಯಾರು ಹೊಣೆ ಇರುತ್ತೆ ಇದಕ್ಕೆಲ್ಲ ಅಂತ ನನ್ನ ಅಭಿಪ್ರಾಯ ಹೇಳ್ತಾ, ನಾನು ನಮ್ಮ ಮುಷ್ಕರದ ಏನು ಯಾವ ಬೇಡಿಕೆಗೋಸ್ಕರ ನಾವು ಮುಷ್ಕರ ಮಾಡ್ತಿದ್ವೋ ಆ ಈಡೇರೋವರೆಗೂ ನಾವು ಮುಷ್ಕರನ ಮುಂದಕ್ಕೆ ತಗೊಳಲ್ಲ ಅಂತಂದು ನಾನು ಹೇಳ್ತೀನಿ.